IT ಕಚೇರಿಯಲ್ಲಿ DKShivakumar ವಿಚಾರಣೆ ನಡೆಸಲಾಗ್ತಾ ಇದೆ. DKShivakumar ಜೊತೆಗೆ ಅವರ ಸಂಬಂಧಿಕರು ಹಾಗೆ ಆಪ್ತರನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. DKShivakumar ಅವರ ಜೊತೆ ಸಹೋದರ ಡಿಕೆ ಸುರೇಶ್ ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಬೆಂಗಳೂರಿನ ಕ್ವೀನ್ಸ್ ರಸ್ತೆಯಲ್ಲಿರುವ ಆದಾಯ ತೆರಿಗೆ ಕಚೇರಿಯಲ್ಲಿ ಡಿಕೆಶಿ ಆಪ್ತರಾದ ಜ್ಯೋತಿಷಿ ದ್ವಾರಕಾನಾಥ್, ಎಂಎಲ್ಸಿ ರವಿ ವಿಚಾರಣೆ ಕೂಡ ನಡೆಯಲಿದೆ. DKShivakumar ನಿವಾಸ ಹಾಗೆ ಕಚೇರಿಗಳ ಮೇಲೆ ನಡೆದ IT ದಾಳಿ ಏನಿತ್ತು, ಹಾಗೆ DKShivakumar ಅವರ ಆಪ್ತರು ಹಾಗೆ ಸಂಬಂಧಿಕರ ಮನೆಗಳ ಮೇಲೂ ಕೂಡ IT raid ನಡೆದಿತ್ತು. ಆಗಸ್ಟ್ 2ರಂದು ನಡೆದಿದ್ದ ದಾಳಿಗೆ ಸಂಬಂಧಪಟ್ಟಂತೆ IT ಅಧಿಕಾರಿಗಳು 4 ದಿನಗಳ ಕಾಲ ಸತತವಾಗಿ ಡಿಕೆಶಿ ಅವರ ನಿವಾಸ ಹಾಗೆ ಕಚೇರಿಗಳಲ್ಲಿ ತಪಾಸಣೆಯನ್ನ ನಡೆಸಿ ಒಂದಷ್ಟು ಮಹತ್ವದ ದಾಖಲಾತಿ ಪತ್ರಗಳನ್ನ ವಶಕ್ಕೆ ಪಡೆದಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಕೂಡ ನೀಡಲಾಗಿತ್ತು. ಸಮನ್ಸ್ ಇನ್ the sense ಅವರಿಗೆ ಯಾವಾಗ ಕರಿತೀವೋ ಆಗ ವಿಚಾರಣೆಗೆ ಬರಬೇಕಾಗತ್ತೆ ಅಂತ ಹೇಳಿ ಹೇಳ್ತಾ ಒಂದು ಕಾಗದ ಪತ್ರಕ್ಕೆ ಸಹಿಯನ್ನ ಕೂಡ ಹಾಕಿಸ್ಕೊಂಡಿದ್ರು IT raid ಅನ್ನ ಪರಿಸಮಾಪ್ತಿಗೊಳಿಸುವ ಸಂದರ್ಭದಲ್ಲಿ. ಅದರಂತೆ ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ಕರೆಯಲಾಗಿದ್ದು, DKShivakumar ಅವರ ಸಹೋದರ ಡಿಕೆ ಸುರೇಶ್, ಅವರ ಆಪ್ತ ಜ್ಯೋತಿಷಿ ದ್ವಾರಕಾನಾಥ್ ಹಾಗೆ ಎಂಎಲ್ಸಿ ಎಸ್ ರವಿ ಸೇರಿದಂತೆ ಇನ್ನಿತರರು ವಿಚಾರಣೆಗೆ ಹಾಜರಾಗಿದ್ದಾರೆ. ಸದ್ಯಕ್ಕೆ DKShivakumar ಹಾಗೆ ಡಿಕೆ ಸುರೇಶ್, ದ್ವಾರಕಾನಾಥ್ ಹಾಗೆ ಎಸ್ ರವಿ ನಾಲ್ವರು ಕೂಡ ಕ್ವೀನ್ಸ್ ರಸ್ತೆಯಲ್ಲಿರುವ IT ಇಲಾಖೆಯ ಪ್ರಾದೇಶಿಕ ಕಚೇರಿಯಲ್ಲಿ ಹಾಜರಾಗಿದ್ದಾರೆ. ವಿಚಾರಣೆ ಕೂಡ ನಡೀತಿದೆ ಅನ್ನೋ ಮಾಹಿತಿ ಸಿಕ್ಕಿದೆ.
ಹಿಂದೆ ಬಾ, ಹಿಂದೆ ಬಾ, ಹಿಂದೆನೆ ಬರ್ದಿರೋದು. ಆಯ್ತು ನಡೀರಪ್ಪ.
ನಾವು ದೃಶ್ಯದಲ್ಲಿ ನೋಡ್ತಾ ಇರೋದು IT ಇಲಾಖೆಯ ಕಚೇರಿಯ ಒಳಗೆ DKShivakumar ಅವರು ಹೋಗ್ತಾ ಇದ್ದ ಸಂದರ್ಭದ ದೃಶ್ಯ ಇದು. 4 ದಿನಗಳ ಕಾಲ ಸತತವಾಗಿ ನಡೆದ ಮ್ಯಾರಥಾನ್ IT ಇಲಾಖೆಯ ರೇಟ್ ಸಂದರ್ಭದಲ್ಲಿ ಒಂದು ವಿಚಾರಣೆಯನ್ನ ನಡೆಸೋದು ಬಾಕಿ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಕರೆದಿದ್ರು ಕೂಡ. ಹಾಗಾಗಿ ಇವತ್ತು IT ಇಲಾಖೆಯ ಕಚೇರಿಗೆ DKShivakumar ಹಾಗೆ ಅವರ ತಮ್ಮ, ಅವರ ಸಹೋದರ ಡಿಕೆ ಸುರೇಶ್ ಹಾಗೆ ಆಪ್ತ ಜ್ಯೋತಿಷಿ ದ್ವಾರಕಾನಾಥ್, ಎಂಎಲ್ಸಿ ರವಿ ವಿಚಾರಣೆಗೆ ಹಾಜರಾಗಿದ್ದಾರೆ. ವಿಚಾರಣೆ ನಡೀತಾ ಇದೆ.
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬರ, ಹಿಂದೆನೆ ಬರ್ದಿರೋದು. ಆಯ್ತು ನಡೀರಪ್ಪ.
ನಾವಿನ್ನು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಯಾರೆಲ್ಲ ವಿಚಾರಣೆಗೆ ಹಾಜರಾಗಿದ್ದಾರೆ ಅನ್ನೋದಕ್ಕೆ ಈ ದೃಶ್ಯಗಳು ಸಾಕ್ಷಿ. ಒಂದ್ ಕಡೆ DKShivakumar ಅವರು IT ಕಚೇರಿ ಒಳಗಡೆ ಹೋಗ್ತಾ ಇದ್ರೆ, ಮತ್ತೊಂದ್ ಕಡೆ ಅವರ ಆಪ್ತ ಜ್ಯೋತಿಷಿ ದ್ವಾರಕಾನಾಥ್ ಕೂಡ IT ಇಲಾಖೆ ಕಚೇರಿ ಒಳಗೆ ಹೋಗ್ತಾ ಇರೋದು. ಹಾಗೆ ಸಂಸದ ಡಿಕೆ ಸುರೇಶ್ ಕೂಡ ಹಾಜರಾತಿ ಕೊಟ್ಟಿದ್ದಾರೆ ಅಲ್ಲಿ ಅಂತಂದ್ರೆ ವಿಚಾರಣೆಯಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. 4 ದಿನಗಳ ಕಾಲ ಇನ್ನು DKShivakumar ಅವರ ಮನೆ ಹಾಗೆ ಕಚೇರಿಗಳ ಮೇಲೆ ರೇಡ್ ನಡೆದಿತ್ತು. ಅದೇ ಸಂದರ್ಭದಲ್ಲಿ ಜ್ಯೋತಿಷಿ ದ್ವಾರಕಾನಾಥ್ ಅವರ ನಿವಾಸ ಹಾಗೆ ಡಿಕೆ ಸುರೇಶ್ ಅವರನ್ನು ಕೂಡ ಒಂದು ಹಂತಕ್ಕೆ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು ಅವರಿಗೆ ಸಂಬಂಧಪಟ್ಟ ಜಾಗಗಳಲ್ಲಿ. ಸೊ ಎಲ್ಲರನ್ನ ಕೂಡ ಇದೀಗ ವಿಚಾರಣೆಗೆ ಕರೆದಿದ್ದಾರೆ. ಈ ಸಂದರ್ಭದಲ್ಲಿ ಏನು IT raid ಸಂದರ್ಭದಲ್ಲಿ ಒಂದಷ್ಟು ದಾಖಲಾತಿಗಳನ್ನ ವಶಕ್ಕೆ ಪಡೆದಿದ್ರು ಅಧಿಕಾರಿಗಳು. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಹಾಕುವ ಚಾನ್ಸಸ್ ದಟ್ಟವಾಗಿದೆ. ಯಾಕಂತಂದ್ರೆ ಆ ಸಂದರ್ಭದಲ್ಲಿ ಯಾವಾಗ ರೇಡ್ ನಡೆದಿತ್ತು ಆಗ ಖುದ್ದು DKShivakumar ಅವರು ಮನೆಯಲ್ಲೇ ಇದ್ರು ಕೂಡ ಹೆಚ್ಚಿನ ವಿಚಾರಣೆ, ಯಾಕಂತಂದ್ರೆ ಬೇರೆ ಬೇರೆ ಭಾಗಗಳಲ್ಲಿ ದಾಳಿಯನ್ನ ನಡೆಸಿ ಎಲ್ಲಾ ಭಾಗದಿಂದಲೂ ಕೂಡ ಕಾಗದ ಪತ್ರಗಳನ್ನ ವಶಕ್ಕೆ ಪಡೆದು ತಂದಿದ್ದಾರೆ. ಕನಕಪುರ ಆಗಿರ್ಬೋದು ಅಥವಾ ಆಪ್ತರ ಮನೆ, ಸಂಬಂಧಿಕರ ಮನೆ, ಹೀಗೆ ಬೇರೆ ಬೇರೆ ಕಡೆಗಳಿಂದ DKShivakumar ಅವರಿಗೆ ಸಂಬಂಧಪಟ್ಟಿದ್ದಾಗಿರಬಹುದು ಅನ್ನೋ ದಾಖಲೆಗಳನ್ನೇನು ವಶಕ್ಕೆ ಪಡೆಯಲಾಗಿತ್ತು. ಎಲ್ಲವನ್ನ ಕೂಡ ಕ್ರೋಢೀಕರಿಸಿ, ಅಂದ್ರೆ ಎಲ್ಲವನ್ನ ಸೇರಿಸಿ ಇವತ್ತು ವಿಚಾರಣೆಯನ್ನ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಇವಾಗ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ IT ಇಲಾಖೆಯ ಕಚೇರಿ ಬಳಿಯಿಂದಲೇ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಾಗೇಂದ್ರ, ನಾಲ್ವರು ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಿರುವುದು DKShivakumar, Suresh ಹಾಗೆ ಇನ್ನಿತರೆ ಇಬ್ಬರು ಕೂಡ. ವಿಚಾರಣೆ ನಡೀತಾ ಇದೆಯಾ? ಇನ್ನು ಕೂಡ ಯಾವ ರೀತಿ ನಡೀತಿದೆ, ಇದ್ರ ಬಗ್ಗೆ ಏನಾದ್ರೂ ಕ್ಲೂಸ್ ಹೊರ ಬರ್ತಾ ಇದೆಯಾ ಅಂತ ಹೇಳಿ.
ಸ್ಮಿತಾ, ಕ್ವೀನ್ಸ್ ರಸ್ತೆಯಲ್ಲಿರುವಂತಹ IT ಪ್ರಧಾನ ಕಚೇರಿಗೆ ಇವತ್ತು 11 ಗಂಟೆ ಸುಮಾರಿಗೆ 4 ಜನ ಅಂದ್ರೆ DKShivakumar, ತಮ್ಮ ಡಿಕೆ ಸುರೇಶ್ ಹಾಗೂ ಅವರ ಜ್ಯೋತಿಷಿ ಆಗಿರುವಂತಹ ದ್ವಾರಕನಾಥ್ ಜೊತೆಗೆ DKShivakumar ಆಪ್ತ ಹಾಗೂ MLC ಆಗಿರುವಂತಹ ಎಸ್ ರವಿ ಅವರು 12 ಗಂಟೆ ಸುಮಾರಿಗೆ ಎಲ್ಲರೂ ಕೂಡ ವಿಚಾರಣೆಗೆ ಹಾಜರಾಗಿರುವಂಥದ್ದು. ಈಗ IT ಅಧಿಕಾರಿಗಳು ಅವರನ್ನ ಸಾಕಷ್ಟು ವಿಚಾರಣೆಗೆ ಕೂಡ ಒಳಪಡಿಸಿರುವಂಥದ್ದು. ಮುಖ್ಯವಾಗಿ ಮಹತ್ವದ ದಾಖಲೆಗಳನ್ನ ಏನು IT ಅಧಿಕಾರಿಗಳು ವಶಕ್ಕೆ ಪಡಿಸ್ಕೊಂಡಿದ್ರು, ಅದಕ್ಕೆ ಸಮರ್ಪಕವಾದಂತಹ ದಾಖಲೆಗಳ ಸಮೇತ ನೀವು ಬರಬೇಕು ಅಂತೇಳಿ IT ಅಧಿಕಾರಿಗಳು ದಾಳಿ ವೇಳೆ ಒಂದು ಸಮನ್ಸ್ ಅನ್ನು ಕೂಡ ಜಾರಿ ಮಾಡಿದ್ರು. ಅದು ಸೋಮವಾರ 12 ಗಂಟೆ ಒಳಗಾಗಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ಒಂದು ಸಮನ್ಸ್ ಅನ್ನ ಜಾರಿ ಮಾಡಿದಂತಹ ಹಿನ್ನೆಲೆಯಲ್ಲಿ 4 ಜನರು ಕೂಡ ಈಗಾಗಲೇ ವಿಚಾರಣೆಗೆ ಹಾಜರಾಗಿದ್ದಾರೆ. ಆದ್ರೆ ಇದರಲ್ಲಿ 4 ಜನರನ್ನು ಹೊರತುಪಡಿಸಿ ಮತ್ತೊಬ್ಬರಾಗಿರುವಂತಹ ಮುಖ್ಯವಾಗಿ ಶರ್ಮಾ ಟ್ರಾವೆಲ್ಸ್ ಮಾಲೀಕ ಆಗಿರುವಂತಹ ಸುನಿಲ್ ಕುಮಾರ್ ಶರ್ಮಾ ಯಾಕೆ ಇನ್ನೂ ವಿಚಾರಣೆಗೆ ಹಾಜರಾಗಿಲ್ಲ ಅನ್ನೋ ಅನುಮಾನ ಈಗ ಕಾಡ್ತಾ ಇರುವಂತದ್ದು. ಆದ್ರೆ ಈಗಾಗಲೇ ವಿಚಾರಣೆಗೆ ಹಾಜರಾಗಿರುವಂತಹ ಇಂಧನ ಸಚಿವ DKShivakumar ಹಾಗೂ ತಮ್ಮ ಸಂಸದ ಡಿಕೆ ಸುರೇಶ್ ಮತ್ತಿಬ್ಬರು ಕೂಡ ವಿಚಾರಣೆಗೆ ಹಾಜರ್ಪಡಿಸಿದ್ದು. 12 ಗಂಟೆಯಿಂದಲೇ IT ಅಧಿಕಾರಿಗಳು 4 ಜನರನ್ನ ಹಂತ ಹಂತವಾಗಿ ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಈಗಾಗಲೇ ಲಭ್ಯ ಆಗ್ತಿದೆ. IT ಕಚೇರಿಯಲ್ಲಿ ಪ್ರಧಾನ ಕಚೇರಿಯಲ್ಲಿರುವಂತಹ 4ನೇ ಮಹಡಿಯಲ್ಲಿ ಈ ವಿಚಾರಣೆ ಆರಂಭಗೊಂಡಿದ್ದು, ಏನು ಆ ಒಂದು ದಾಳಿ ನಡೆದಂತ ಸಮಯದಲ್ಲಿ ದಾಖಲಾತಿಗಳನ್ನ ವಶಪಡಿಸಿಕೊಂಡಂತ IT ಅಧಿಕಾರಿಗಳು ಅವತ್ತು ಪಂಚನಾಮೆಯನ್ನು ಕೂಡ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಸ್ಥಳದಲ್ಲಿ ಏನೇನೆಲ್ಲ ಸಿಕ್ಕಿದೆ ಅದರ ಬಗ್ಗೆ ಮಹತ್ವದ ಮಾಹಿತಿಗಳನ್ನ ಕಲೆ ಹಾಕುವಲ್ಲಿ IT ಅಧಿಕಾರಿಗಳು ಮುಂದಾಗಿದ್ದಾರೆ. ಈಗಾಗಲೇ ವಿಚಾರಣೆಗೆ ಹಾಜರಾಗಿದ್ದಂತಹ DKShivakumar 1 ಗಂಟೆಗಳ ನಂತರ ಹೊರಗಡೆ ಬರ್ತಾರೆ. ಕಚೇರಿಯಿಂದ ಬಂದು ಮತ್ತೊಂದು ಪಕ್ಕದಲ್ಲೇ ಇದೆ, ಅಂದ್ರೆ ಕಾಂಪೌಂಡ್ ಒಳಭಾಗದಲ್ಲೇ ಮತ್ತೊಂದು ಪ್ರಧಾನ ಕಚೇರಿ ಒಳಭಾಗದಲ್ಲಿ ಅಲ್ಲಿ ಇದ್ದಂತಹ ಹಿರಿಯ IT ಅಧಿಕಾರಿಗಳಿಗೆ ಭೇಟಿ ಮಾಡೋದಕ್ಕೆ ತೆರಳ್ತಾ ಇದ್ರು. ಆ ಒಂದು ಸಮಯದಲ್ಲಿ ಮಾಧ್ಯಮದವರೆಲ್ಲರೂ ಕೂಡ ಅವರ ಪ್ರತಿಕ್ರಿಯೆಗೆ ಮುಂದಾದಾಗ ಕೇವಲ ಯಾವುದೇ ರೀತಿಯಂತಹ ಪ್ರತಿಕ್ರಿಯೆಯನ್ನು ನೀಡದೆ ಕೈ ಮುಗಿದು ಕೆಲವೊಂದು ಪತ್ರಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಪ್ರಧಾನ ಕಚೇರಿಯ ಒಳಕ್ಕೆ DKShivakumar ಅವರು ಒಳಕ್ಕೆ ತೆರಳಿರುವಂತದ್ದು. ಈಗಾಗಲೇ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನ ಕಲೆ ಹಾಕ್ತಿರುವಂತಹ IT ಅಧಿಕಾರಿಗಳು ಈಗೆಲ್ಲ ವಶಪಡಿಸಿಕೊಂಡಿರುವಂತಹ ದಾಖಲೆಗಳಿಗೆ ಸಮರ್ಪಕವಾದಂತಹ ಡಾಕ್ಯುಮೆಂಟ್ಸ್ ಗಳನ್ನ ಕಲೆ ಹಾಕೋದಕ್ಕೆ ಮುಂದಾಗಿದ್ದಾರೆ. ಸ್ಮಿತಾ.
ನಾಗೇಂದ್ರ, ಜೊತೆಗೆ ವಿಚಾರಣೆ ಸಾಮಾನ್ಯವಾಗಿ IT raid ಆದ ಸಂದರ್ಭದಲ್ಲಿ ಯಾವ ರೀತಿ ನಡಿಬಹುದು ಅಂತ ಹೇಳಿ, ಈಗ ನಾಲ್ವರು ಉಪಸ್ಥಿತರಿರೋದ್ರಿಂದ ಎಲ್ಲರನ್ನ ಕೂಡ ಪ್ರತ್ಯೇಕವಾಗಿ ವಿಚಾರಣೆಗೆ ಒಳಪಡಿಸ್ತಾರಾ ಅಥವಾ ಏನು ಡಾಕ್ಯುಮೆಂಟೇಶನ್ಸ್ ಈಗಾಗಲೇ IT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಅದನ್ನ ಮುಂದಿಟ್ಟು ಪ್ರಶ್ನೆ ಮಾಡ್ತಾ ಹೋಗ್ತಾರಾ, ಹೇಗ್ ನಡಿಬಹುದು ವಿಚಾರಣೆ ಒಳಗಡೆ ಅಂತ ಹೇಳಿ?
ಸ್ಮಿತಾ, ಇಲ್ಲಿ ಮೊದಲಿಗೆ ನಡೆಯುವಂತಹ ದಾಳಿ ವೇಳೆ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನ IT ಅಧಿಕಾರಿಗಳು ಕಲೆ ಹಾಕ್ತಾರೆ. ಜೊತೆಗೆ ಮನೆ ಅಥವಾ ದಾಳಿ ನಡೆದಂತ ಸ್ಥಳದಲ್ಲಿ ಸಿಗುವಂತ ದಾಖಲೆ ಪತ್ರಗಳನ್ನ ವಶಪಡಿಸ್ಕೊಂತಾರೆ. ಜೊತೆಗೆ ಅಲ್ಲಿ ಪಂಚನಾಮೆ ಕೂಡ ಮಾಡಲಾಗುತ್ತೆ. ನಾವು ದಾಳಿ ಮಾಡಿದಂತ ಸಮಯದಲ್ಲಿ ಏನೇನೆಲ್ಲ ಸಿಕ್ಕಿದೆ ಅನ್ನೋ ಒಂದು ಪಂಚನಾಮೆಯನ್ನ ಮಾಡಿಕೊಂಡು ಸಾಕ್ಷ್ಯಾಧಾರಗಳ ಸಾಕ್ಷಿಗಳ ಸಹಿಯ ಸಮೇತವಾಗಿ ಅದನ್ನ ವಶಪಡಿಸ್ಕೊಳ್ತಾರೆ. ಹೀಗೆ ವಶಪಡಿಸ್ಕೊಳ್ಳುವಂತಹ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ತೆರಿಗೆಯನ್ನ ಕಟ್ಟಿದ್ದಾರಾ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ಅಂದ್ರೆ ಪರಿಶೀಲನೆ ಮಾಡೋದಕ್ಕೆ IT ಅಧಿಕಾರಿಗಳು ಮುಂದಾಗ್ತಾರೆ. ದಾಳಿ ವೇಳೆ ಕೇವಲ ವಶಪಡಿಸಿಕೊಳ್ಳುವಂತ IT ಅಧಿಕಾರಿಗಳು ಅದೆಲ್ಲವನ್ನು ಕೂಡ ಕಚೇರಿಗೆ ತಂದು ಅದಕ್ಕೆ ಸಂಬಂಧಪಟ್ಟಂತೆ ಅವರು ಟ್ಯಾಕ್ಸ್ ಕಟ್ಟಿದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ಕಲೆ ಹಾಕ್ತಾ ಹೋಗ್ತಾರೆ. ಹೀಗೆ ಅದರಲ್ಲಿ ಏನಾದರೂ ತೆರಿಗೆಗಳನ್ನ ಕಟ್ಟದೇ ಇದ್ದದ ಅದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ತೆರಿಗೆಯನ್ನ ಯಾಕೆ ಕಟ್ಟಿಲ್ಲ ಅನ್ನೋ ಪ್ರಶ್ನೆ ಮಾಡುವಂತ ರೈಟ್ಸ್ ಕೂಡ IT ಅಧಿಕಾರಿಗಳಿಗಿರುತ್ತೆ. ಜೊತೆಗೆ ಯಾವ ಕಾರಣಕ್ಕಾಗಿ ಟ್ಯಾಕ್ಸ್ ಕಟ್ಟಿಲ್ಲ ಅಥವಾ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ವಂಚನೆ ಮಾಡಿದ್ದಾರೋ ಅನ್ನೋ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಹಾಗಾಗಿ ಈಗಾಗಲೇ ದಾಳಿ ನಡೆದಂತಹ ಸಮಯದಲ್ಲಿ 4 ಜನರಿಗೂ ಕೂಡ ಈಗಾಗಲೇ ಸಮನ್ಸ್ ಕೊಟ್ಟು ದಾಳಿ ವೇಳೆ ಸಿಕ್ಕಿದಂತಹ ದಾಖಲೆಗಳನ್ನ ವಶಪಡಿಸಿಕೊಳ್ಳುವಂತ IT ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂತೆ ಸಮರ್ಪಕವಾಗಿ ಅವರು ತೆರಿಗೆ ಕಟ್ಟಿದ್ದಾರಾ ಅನ್ನೋ ಒಂದು ದಾಖಲೆ ಸಮೇತ ನಮಗೆ ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ಸೂಚನೆಯನ್ನು ಕೂಡ IT ಅಧಿಕಾರಿಗಳು ಕೊಟ್ಟಿರ್ತಾರೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಆ ಒಂದು ಹಾದಿಯಲ್ಲಿ ತೆರಿಗೆ ಎಷ್ಟರ ಮಟ್ಟಿಗೆ ಅವರು ಕಟ್ಟಿದ್ದಾರಾ ಅನ್ನೋ ಒಂದು ವಿಚಾರಣೆ ಕೂಡ ನಡೆಯುತ್ತೆ, ಪರಿಶೀಲನೆ ಕೂಡ ನಡೆಯುತ್ತೆ. ಒಂದು ವೇಳೆ ಅವರು ತೆರಿಗೆ ಕಟ್ಟಿದ್ದೇ ಅದರಲ್ಲಿ ಕಟ್ಟಿದ್ರೆ ಅದಕ್ಕೆ ಅವರ ದಾಖಲೆಗಳನ್ನು IT ಅಧಿಕಾರಿಗಳು ವಶಪಡಿಸಿಕೊಳ್ಳುವಂತ ದಾಖಲೆಗಳನ್ನ ಅವರಿಗೆ ವಾಪಸ್ ಕೊಡಲಾಗುತ್ತೆ. ಒಂದು ವೇಳೆ ಅವರು ತೆರಿಗೆ ಕಟ್ಟಿದ್ರು ಕೂಡ ಅದರಲ್ಲಿ ಅಸಮರ್ಪಕತೆ ಅಂತ ಏನಾದ್ರೂ ಕಂಡು ಬಂದಿದ್ದೆ ಅದಲ್ಲಿ ಮತ್ತಷ್ಟು ಅವರು ತೆರಿಗೆ ಅಂದ್ರೆ 1:2 ತೆರಿಗೆಯನ್ನ ಕಟ್ಟುವಂತ ಚಾನ್ಸಸ್ಗಳು ಕೂಡ ಇರುತ್ತೆ. ಆದ್ರೆ ಈಗ IT ಅಧಿಕಾರಿಗಳು ಮಾಡ್ತಾ ಇರುವಂತದ್ದು ವಶಕ್ಕೆ ಪಡೆದುಕೊಂಡಿರುವಂತಹ ದಾಖಲೆಗಳಿಗೆ ಪ್ರತಿಯೊಂದಕ್ಕೂ ಕೂಡ ಅವರು ಟ್ಯಾಕ್ಸ್ ಸರಿಯಾಗಿದೆಯಾ ಅಥವಾ ಆದಾಯ ತೆರಿಗೆ ಸಮಯಕ್ಕೆ ಸರಿಯಾಗಿ ಅವರು ಕಟ್ಕೊಂಡು ಬಂದಿದ್ದಾರಾ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ತಿದ್ದಾರೆ. ಒಂದು ವೇಳೆ ಅವರು ಕರೆಕ್ಟಾಗಿ ಅಂದ್ರೆ ಟ್ಯಾಕ್ಸ್ ಅನ್ನ ಕಟ್ಟಿದ್ದೆ ಆದಲ್ಲಿ ಅದನ್ನ ಅವರು ತಂದು IT ಅಧಿಕಾರಿಗಳ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಅವರು ಪ್ರೊಡ್ಯೂಸ್ ಮಾಡಿದ ಅಂದ್ರೆ IT ಅಧಿಕಾರಿಗಳಿಗೆ ಸಲ್ಲಿಸಿದ ನಂತರ ಪ್ರತಿಯೊಂದನ್ನು ಕೂಡ ಟ್ಯಾಲಿ ಮಾಡ್ತಾ ಹೋಗ್ತಾರೆ, ಸ್ಕ್ರೂಟ್ನಿಂಗ್ ಕೂಡ ನಡೆಯುತ್ತೆ. ಒಂದು ವೇಳೆ ಅದರಲ್ಲಿ ಅಸಮರ್ಪಕತೆ ಕಂಡು ಬಂದರೆ ಮತ್ತಷ್ಟು ಅವ್ರನ್ನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ. ಈ ರೀತಿಯಾಗಿ IT ಅಧಿಕಾರಿಗಳು ಒಂದು ಕಡೆ ದಾಳಿ ನಡೆದ ನಂತರ ಮತ್ತೊಂದು ಕಡೆ ವಿಚಾರಣೆ, ನಂತರ ಪರಿಶೀಲನೆ, ಈ ರೀತಿಯಾಗಿ ಹಂತ ಹಂತವಾಗಿ IT ಅಧಿಕಾರಿಗಳು ತಮ್ಮ ಕಾರ್ಯವನ್ನ ಮುನ್ನುಗ್ಗಿಸ್ತಾ ಹೋಗ್ತಾರೆ. ಸ್ಮಿತಾ.
ರೈಟ್.